ಕನ್ನಡದ ಧ್ವಜನೇ ಒಂದು ಶುಭದ ಸಂಕೇತ. ಅರಿಶಿನ ಕುಂಕುಮ ಬಣ್ಣವನ್ನು ಹೊತ್ತಿರುವಂತ ಧ್ವಜ ನಮ್ಮ ಹಿರಿಯರು ಶುಭದ ಸಂಕೇತವಾಗಿ ಇದನ್ನು ಸ್ವೀಕಾರ ಮಾಡಿದ್ರು. ರಾಜ್ಯದಾದ್ಯಂತ ಕನ್ನಡದ ಧ್ವಜಕ್ಕೆ ಗೌರವ ಕೊಡಬೇಕು, ಕನ್ನಡಾಂಬೆಗೆ ಇದರ ಮೂಲಕ ಗೌರವವನ್ನ, ಶ್ರದ್ಧೆಯನ್ನ ಸಲ್ಲಿಸಬೇಕು ಅನ್ನುವಂಥದ್ದನ್ನ ನಮ್ಮ ಹಿರಿಯರು ತೀರ್ಮಾನ ಮಾಡಿದ್ರು. ಕನ್ನಡದ ಏಕೀಕರಣಕ್ಕಾಗಿ, ಕರ್ನಾಟಕದ ಏಕೀಕರಣಕ್ಕಾಗಿ ಲಕ್ಷಾಂತರ ಜನ ಹೋರಾಟವನ್ನ ಮಾಡಿದ್ರು. ಅವತ್ತಿನ ಕಾಲದಲ್ಲಿ ಲಾಠಿ ಏಟನ್ನ ತಿಂದ್ರು, ಕಷ್ಟವನ್ನ ಅನುಭವಿಸಿದ್ರು. ಭಾಷಾವಾರು ಪ್ರಾಂತಗಳಾದಂಥ ಸಂದರ್ಭದಲ್ಲಿ ಕನ್ನಡವನ್ನ, ಕರ್ನಾಟಕವನ್ನ ಒಟ್ಟು ಮಾಡೋದಕ್ಕೆ ನಮ್ಮ ಹಿರಿಯರು ಮಾಡಿದಂಥ ತ್ಯಾಗಕ್ಕೆ ನಾವೆಲ್ಲರೂ ಕೂಡ ಇವತ್ತು ನಮನವನ್ನ ಸಲ್ಲಿಸಬೇಕಾಗಿದೆ, ಅವರನ್ನ ನೆನಪು ಮಾಡ್ಕೋಬೇಕಾಗಿದೆ. ಕನ್ನಡ ಅತ್ಯಂತ ಪ್ರಾಚೀನ ಭಾಷೆ. ದಕ್ಷಿಣದ ಭಾಷೆಗಳು ಅತ್ಯಂತ ಪ್ರಾಚೀನ ಭಾಷೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಹೇಳ್ತೀವಿ. ಕನ್ನಡಕ್ಕೆ ಅದರದೇ ಆದಂತ ಹಿರಿಮೆ ಇದೆ ಮತ್ತು ಗೌರವವಿದೆ. ಕನ್ನಡ, ಈ ಕನ್ನಡವನ್ನ ಬೆಳೆಸೋದಕ್ಕೆ ನೂರಾರು ಜನ ಸಾಹಿತಿಗಳು ತಮ್ಮದೇ ಆದಂತ ಕೊಡುಗೆಯನ್ನ ಕೊಟ್ಟರು. ರಾಷ್ಟ್ರಕವಿ ಕುವೆಂಪು ಅವರು ಅವರು ಬರೆದಂತ ಕನ್ನಡ ಭಾರತ ಮಾತೆಯ ಮಗಳು ಕನ್ನಡ ಕನ್ನಡಾಂಬೆ ಅನ್ನುವಂತ ಭಾವನೆಯೊಂದಿಗೆ ಬರೆದಂತ ಆ ಹಾಡನ್ನ ಇವತ್ತು ನಾಡಗೀತೆಯನ್ನಾಗಿ ನಾವು ಸ್ವೀಕಾರ ಮಾಡಿದ್ದೀವಿ. ಅದರ ಒಳಗಿರುವಂತ ಭಾವಾರ್ಥವನ್ನ ನಾವು ತಿಳ್ಕೋಬೇಕು. ಭಾರತ ಮಾತೆ ಮತ್ತು ಕನ್ನಡ ಮಾತೆ ಇಬ್ಬರು ಒಟ್ಟಾಗಿ ಹೋಗ್ಬೇಕು. ಭಾರತ ಮಾತೆ ಮತ್ತು ಕನ್ನಡ ಮಾತೆಯ ಮಡಿಲಲ್ಲಿ ಎಲ್ಲ ಜನಾಂಗ, ಜಾತಿ, ಭಾಷೆಗಳು ಒಂದಾಗಿ ಹೋಗ್ಬೇಕನ್ನುವಂತ ಸಂದೇಶವನ್ನ ರಾಷ್ಟ್ರಕವಿ ಕುವೆಂಪು ಅವರು ನಮ್ಗೆ ಕೊಟ್ಟಿದ್ರು. ಇವತ್ತು ಕನ್ನಡವನ್ನ ನಮ್ಮ ಬೆಂಗಳೂರಲ್ಲೇ ಉಳಿಸಬೇಕಾದಂತ ಒಂದು ದೊಡ್ಡ ಸವಾಲು ನಮ್ಮ ಮುಂದಿದೆ. ಕರ್ನಾಟಕದ ಮತ್ತು ಕನ್ನ ಕರ್ ಬೆಂಗಳೂರಿನ ಹಲವು ಭಾಗದಲ್ಲಿ ನಾವೇ ಹೋದಾಗ ಕೂಡ ಕನ್ನಡ ಎಲ್ಲಿ ಮಾಯ ಆಗಿದೆ ಅನ್ನುವಂಥ ಭಾವನೆ ನಮ್ಮನ್ನು ಕಾಡ್ತಾ ಇದೆ. ಅದಕ್ಕಾಗಿ ಕನ್ನಡ ವ್ಯವಹಾರ ಭಾಷೆ ಆಗ್ಬೇಕು, ಕನ್ನಡ ಸರ್ಕಾರದ ಭಾಷೆ ಆಗ್ಬೇಕು, ಕನ್ನಡದಲ್ಲಿ ನಾವು ವ್ಯವಹಾರ ಮಾಡೋದನ್ನ ಕಲಿಬೇಕು. ಮತ್ತೆ ಇಲ್ಲಿ ಯಾರೇ ಬರ್ಬೋದು, ಈ ದೇಶದಲ್ಲಿ ಕನ್ನಡಿಗರು ಮುಂಬೈ ಹೋಗಿ, ಪೂನಾ ಹೋಗಿ ನೆಲೆಸ್ತಾರೆ, ಚೆನ್ನೈ ಹೋಗಿ ನೆಲೆಸ್ತಾರೆ, ಹೈದರಾಬಾದ್ ಹೋಗಿ ನೆಲೆಸ್ತಾರೆ, ಡೆಲ್ಲಿಯಲ್ಲಿ ಸಾವಿರಾರು ಕನ್ನಡಿಗರು ಇದ್ದಾರೆ. ಉದ್ಯೋಗಕ್ಕಾಗಿ, ವ್ಯವಹಾರಕ್ಕಾಗಿ ನಾವು ಬೇರೆ ದೇಶದ ಬೇರೆ ಬೇರೆ ಭಾಗಕ್ಕೆ ಹೋಗ್ತೀವಿ.
ಆದ್ರೆ ನಮ್ಮ ಭಾವನೆಗಳು ಆಯಾ ರಾಜ್ಯದ ಆಯಾ ಭಾಗದ ಭಾಷೆಯನ್ನ, ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ಮೈಗೂಡಿಸಿಕೊಳ್ಳುವಂಥದ್ದು. ಅದಕ್ಕಾಗಿ ಕರ್ನಾಟಕಕ್ಕೆ ಯಾರೇ ಬರಲಿ, ನಾವು ಕನ್ನಡವನ್ನ ಅವರಿಗೆ ಕಲಿಸ್ಬೇಕು, ನಮ್ಮ ವ್ಯವಹಾರ ಕನ್ನಡದಲ್ಲಿ ಇರಬೇಕು ಅನ್ನುವಂಥ ಭಾವನೆ ಇರಬೇಕು. ನಾವು ಬೇರೆಯವರನ್ನ ವಿರೋಧ ಮಾಡಲ್ಲ, ಬೇರೆ ಭಾಷೆಯನ್ನ ಅವಹೇಳನ ಮಾಡಲ್ಲ, ಬೇರೆ ಭಾಷೆಯನ್ನ ವಿರೋಧ ಮಾಡಲ್ಲ. ಆದ್ರೆ ನಮ್ಮ ಭಾಷೆಯನ್ನು ಕೂಡ ಬೇರೆಯವರು ಗೌರವ ಕೊಡಬೇಕು ಅನ್ನುವಂಥ ಭಾವನೆ ಇವತ್ತು ಸಮಾಜದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಬೆಂಗಳೂರಲ್ಲಿ ಮೂಡಬೇಕಾಗಿದೆ. ಆ ದೃಷ್ಟಿಯಿಂದ ನಾವೆಲ್ಲೂ ಕೂಡ ಶ್ರಮವನ್ನು ವಹಿಸಬೇಕು. ಯಾರಿಗಾರು ಕನ್ನಡ ಅಂಗಡಿಯಲ್ಲಿ ಬಂದಿಲ್ಲ ಅಂದ್ರೆ ನಾವು ಅವರ ಭಾಷೆಯಲ್ಲೇ ಮಾತಾಡ್ತೀವಿ, ಆದ್ರೆ ಅವರಿಗೆ ಯಾವಾಗ ನಾವು ಕನ್ನಡ ಕಲಿಸೋದು, ಇದು ಬಹಳ ಪ್ರಮುಖವಾಗಿ ಇವತ್ತು ಆಗ್ಬೇಕಾಗಿದೆ. ಅದಕ್ಕಾಗಿ ಕನ್ನಡದ ನೆಲದಲ್ಲಿ ಕನ್ನಡವನ್ನ ಬೆಳೆಸೋಣ, ಕನ್ನಡವನ್ನ ಉಳಿಸೋಣ. ನಮ್ಮ ಮಕ್ಕಳಿಗೆ ಸರಿ ಇದೆ, ನಮ್ಮೆಲ್ಲ ತಂದೆ ತಾಯಿ ಅಂದ್ರು ನಮ್ಮ ಮಕ್ಕಳು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ಬೇಕು ಅಂತ ಹೇಳ್ತಾರೆ, ಅದು ಅವರವರ ಇಚ್ಛೆ, ಯಾವ ಭಾಷೆಯಲ್ಲಾದ್ರೂ ಓದ್ಬೋದು. ಆದ್ರೆ ನಾವು ನಮ್ಮ ಮಕ್ಕಳಿಗೆ ಕನ್ನಡವನ್ನು ಕೂಡ ಕಲಿಬೇಕು. ಯಾವ ಎಲ್ಲ ಭಾಷೆಯನ್ನು ಕಲಿಯುವುದು ನಮ್ಮ ಮಕ್ಕಳಿಗೆ ಒಳ್ಳೇದು. ತುಂಬಾ ಸಾರಿ ನಾವು ದೆಹಲಿಗೆ ಹೋದಾಗ ಅನ್ಸುತ್ತೆ ನಾವು ಚೆನ್ನಾಗಿ ಹಿಂದಿಯನ್ನು ಕಲಿ ಕಲಿಬೇಕಾಗಿತ್ತು ಅಂತ. ನಾವು ಚೆನ್ನೈಗೆ ಹೋದಾಗ ಅನ್ಸುತ್ತೆ ನಾವು ತಮಿಳಲ್ಲಿ ಮಾತಾಡಿ ಕಲ್ತ್ರೆ ಅಟ್ಲೀಸ್ಟ್ ನಮ್ಗೆ ತಮಿಳು ಬರ್ತಾ ಇತ್ತು, ತೆಲುಗು ಬರ್ತಾ ಇತ್ತು, ಮಲಯಾಳಂ ಏನ್ ಮಾತಾಡ್ತಾರೆ ಅರ್ಥ ಆಗಲ್ಲ, ಅದಕ್ಕಾಗಿ ಅವ್ರು ಮಾತಾಡೋ ಭಾಷೆ ನಮ್ಗೆ ಅರ್ಥ ಆಗ್ತಿತ್ತು ಅಂತ. ಭಾಷೆಯನ್ನು ಕಲಿಯೋದ್ರಲ್ಲಿ ತಪ್ಪಿಲ್ಲ, ನಮ್ಮ ಮಕ್ಕಳು ಎಲ್ಲಾ ಭಾಷೆಯನ್ನು ಕಲಿಬೇಕು. ಆದ್ರೆ ಕನ್ನಡಕ್ಕೆ ಗೌರವ ಇರಬೇಕು, ಕನ್ನಡದ ನೆಲದಲ್ಲಿ ಕನ್ನಡವನ್ನು ಮಾತಾಡಬೇಕು, ಅದನ್ನ ಉಳಿಸ್ಬೇಕು, ಅದನ್ನ ಬೆಳೆಸ್ಬೇಕು, ಆ ಸಾಹಿತ್ಯವನ್ನು ಬೆಳೆಸ್ಬೇಕು, ಹೆಚ್ಚೆಚ್ಚು ಸಾಹಿತ್ಯಗಳನ್ನ ಕೊಂಡು ನಾವು ಓದಬೇಕು. ಆ ರೀತಿಯ ಒಂದು ಭಾವನೆ ನಮ್ಮೆಲ್ಲರಲ್ಲಿ ಮೂಡ್ಲಿ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಕಚೇರಿಯಲ್ಲಿ ಅತ್ಯಂತ ಗೌರವದಿಂದ ಕನ್ನಡದ ಧ್ವಜವನ್ನ ಏರಿಸಿದೀವಿ. ಈ ಧ್ವಜ ರಾರಾಜಿಸ್ಲಿ, ಮುಂದಿನ ಶತಶತಮಾನಗಳ ಕಾಲ ಕೂಡ ಕನ್ನಡ ಉಳಿಬೇಕು, ಬೆಳಿಬೇಕು, ಈ ಧ್ವಜ ಹೀಗೇನೆ ಹಾರಾಡ್ಲಿ ಅನ್ನುವಂತ ಪ್ರಾರ್ಥನೆಯೊಂದಿಗೆ ಜಗತ್ತಿನಾದ್ಯಂತ ನೆಲೆಸಿರುವಂತ ಕನ್ನಡಿಗರಿಗೆ, ದೇಶದಾದ್ಯಂತ ನೆಲೆಸಿರುವಂತ ಕನ್ನಡಿಗರಿಗೆ ನಾನು ಇವತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಬೇರೆ ಬೇರೆ ದೇಶಗಳಲ್ಲಿ ಕನ್ನಡವನ್ನ ಉಳಿಸುವಂತ ಕೆಲಸವನ್ನ ನಮ್ಮ ಕನ್ನಡಿಗರು ಮಾಡ್ತಿದ್ದಾರೆ. ಅದು ಅಮೆರಿಕ ಇರ್ಬೋದು, ಯುರೋಪಿಯನ್ ಕಂಟ್ರೀಸ್ ಇರ್ಬೋದು, ಮಿಡ್ಲ್ ಈಸ್ಟ್ ಇರ್ಬೋದು, ಲಕ್ಷಾಂತರ ಕೋಟ್ಯಾಂತರ ಕನ್ನಡಿಗರಲ್ಲಿ ಹೋಗಿ ನೆಲೆಸಿದ್ದಾರೆ. ಅವರು ಕೂಡ ಇವತ್ತು ಕನ್ನಡ ರಾಜ್ಯೋತ್ಸವನ್ನ ಅವರವರ ದೇಶಗಳಲ್ಲಿ ಮಾಡ್ತಾ ಇದ್ದಾರೆ. ಇದು ಕನ್ನಡಕ್ಕೆ ಕೊಡುವಂತ ಗೌರವ, ಇದು ಕನ್ನಡಕ್ಕೆ ಸಂದಂತ ಗೌರವ. ಅದಕ್ಕಾಗಿ ಕನ್ನಡಕ್ಕಾಗಿ, ಕರ್ನಾಟಕದ ಏಕೀಕರಣಕ್ಕಾಗಿ ಹೋರಾಟ ಮಾಡಿದಂತ ಎಲ್ಲ ಹಿರಿಯ ಚೇತನಗಳಿಗೆ ನಮನವನ್ನ ಸಲ್ಲಿಸ್ತಾ ಕನ್ನಡವನ್ನ ಉಳಿಸೋಣ, ಬೆಳೆಸೋಣ, ಗೌರವ ಕೊಡೋಣ ಅನ್ನುವಂತ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೆ ವಂದನೆಯನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ.